Nanjangud ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹುಲ್ಲಹಳ್ಳಿ ಹಾಗೂ ಮಲ್ಕುಂಡಿ ಗ್ರಾಮದಲ್ಲಿ ಸುಮಾರು 36 ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ್ ಭೂಮಿ ಪೂಜೆ ಮಾಡುವ ಮೂಲಕ ಚಾಲನೆ ನೀಡಿದರು. ಹುಲ್ಲಹಳ್ಳಿಯಲ್ಲಿ ವೀರಶೈವ ಲಿಂಗಾಯತ ಬೀದಿಯಲ್ಲಿ 20 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಮತ್ತು ಚರಂಡಿ, 24 ಮನೆ ತೆಲುಗು ಶೆಟ್ಟರ ಸಮುದಾಯ ಭವನಕ್ಕೆ 5 ಲಕ್ಷ, ಆಟೋ ನಿಲ್ದಾಣ ಶೆಡ್ ಕಾಮಗಾರಿಗೆ 6 ಲಕ್ಷ ರೂಪಾಯಿ ಹಾಗೂ ಮಲ್ಕುಂಡಿ ಗ್ರಾಮದ ಕನಕಭವನ ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ ಸೇರಿದಂತೆ 36 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದರು. ಬಳಿಕ ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಮುಖ್ಯಮಂತ್ರಿಗಳ ನಿಧಿಯಿಂದ ಈ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಅಲ್ಲದೆ ಹುಲ್ಲಹಳ್ಳಿಗೆ 1 ಕೋಟಿ ರೂಪಾಯಿ ಸೋಪಾನಕಟ್ಟೆ, 22 ಕೋಟಿ ರೂಪಾಯಿ ವೆಚ್ಚದ ಹುಲ್ಲಹಳ್ಳಿ ಹೊರ ರಸ್ತೆ ಅಗಲೀಕರಣ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂದೆಯೂ ಕೂಡ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಪಡಿಸಲಾಗುವುದು. ಇದಕ್ಕೆ ತಾವೆಲ್ಲರೂ ಸಮಯ ನೀಡಿ ಎಂದರು. ಸರಿಯಾದ ಸಮಯಕ್ಕೆ ಉತ್ತಮ ಕೆಲಸ ಮಾಡುವಂತೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರಿಗೆ ತಾಕೀತು ಮಾಡಿದರು. ಗ್ರಾಮಕ್ಕೆ ಬಂದ ಶಾಸಕರನ್ನ ಗ್ರಾಮಸ್ಥರು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು.
ಅಂದ್ರೆ ಇಲ್ಲಿ ಅವರೇ ಸೇರೋದು. ಇಲ್ಲಿಗೆಲ್ಲ ಬನ್ನಿ, ನಡಿ, ನಡಿ, ಬನ್ನಿ ಬನ್ನಿ.
ನೋಡ್ತಿದ್ರ ಉತ್ತಮವಾದ ಕಾಮಗಾರಿ ನಡೀತಾ ಇದೆ. ಹಾಗೆ ಈ ಒಂದು ಭಾಗದಲ್ಲಿ ನಾವು ಸೋಪಾನ್ ಕಟ್ಟೆ ಆಗಬೇಕು ಅಂತ ಹಲವಾರು ವರ್ಷಗಳಿಂದ ಬೇಡಿಕೆ ಇದೆ ಅಂತ ನಮಗೆ ತಿಳಿಸಿದರು. ಅದನ್ನು ಮಾನ್ಯ ಸಚಿವರಾದಂತಹ ಬೋಸರಾಜ್ ಸಾಹೇಬರು, ಮೈನಾರಿಟಿ ಸಾಹೇಬರು ಅವ್ರ ಹತ್ರ ನಾವು ಮನವಿಯನ್ನು ಮಾಡಿ ಆ ಒಂದು ಕಾಮಗಾರಿಯು ಕೂಡ ಈಗಾಗಲೇ ನಾವು ಅನುದಾನವನ್ನು ರಿಲೀಸ್ ಮಾಡಿಸಿ ಅದಕ್ಕೂ ಕೂಡ ನಾವು ಗುದ್ಲಿ ಪೂಜೆನ ನೆರವೇರಿಸಿದ್ದೇವೆ. ಅದರಿಂದ ಈ ಭಾಗದಲ್ಲಿ ಇನ್ನೂ ಹತ್ತು ಹಲವಾರು ಕೆಲಸಗಳು ಬಾಕಿ ಇದೆ. ಹಂತ ಹಂತವಾಗಿ ಎಲ್ಲವನ್ನು ಕೂಡ ನಾವು ಗುದ್ಲಿ ಪೂಜೆನ ಮಾಡಿಕೊಂಡು ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಇದು 20 ಲಕ್ಷ ರೂಪಾಯಿಗೆ ಒಂದು ಸಿಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿ, ಹಾಗೆ ನಮ್ಮ MLA ಲ್ಯಾಡಿಂದ ನಮ್ಮ ಶಾಸಕರ ಸ್ಥಳೀಯ ಅಭಿವೃದ್ಧಿ ಅನುದಾನದಿಂದ ನಾವು ಅಲ್ಲಿ ನಮ್ಮ ಎಲ್ಲ ನಮ್ಮ ಹುಲ್ಲಹಳ್ಳಿಗೆ ಸಂಬಂಧಪಟ್ಟಂಥ ಆಟೋ ಚಾಲಕ ಮಿತ್ರರು ಅವರು ನಮಗೆ ಮನವಿಯನ್ನು ನೀಡಿದರು. ಅಲ್ಲಿ ನಮಗೆ ಒಂದು ಆಟೋ ಶೆಲ್ಟರ್ ಆಗಬೇಕು, ನಿರ್ಮಾಣ ಆಗಬೇಕು ಅನ್ನೋದ್ರ ಬಗ್ಗೆ ಅವರ ಮನವಿಯನ್ನು ಮಾಡಿದರು. ಅದರಂತೆ ಅಲ್ಲಿ ನಾವು ಸುಮಾರು 5 ಲಕ್ಷ ಅಲ್ಲ, 6 ಲಕ್ಷ, ಸುಮಾರು 6 ಲಕ್ಷ ರೂಪಾಯಿಗೆ ಅಲ್ಲಿ ಒಂದು ಆಟೋ ಶೆಲ್ಟರ್ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಲ್ಲಿಗೂ ಕೂಡ ಒಂದು ಪೂಜೆಯನ್ನು ನಾವು ಮಾಡ್ತೇವೆ. ಅದೇ ರೀತಿ BCM ಇಲಾಖೆ ಈಗಾಗಲೇ ಹೇಳಿದೆ, 20 ಕೋಟಿ ರೂಪಾಯಿ ನಾವು ಪ್ರತ್ಯೇಕವಾಗಿ CC ರಸ್ತೆ ಮತ್ತು ಡ್ರೈನ್ಗೆ ನಾವು ಅದನ್ನು ಮೀಸಲಿಟ್ಟಿದ್ದೇವೆ ಅಂತ ಹೇಳಿದೆ. ಜೊತೆಗೆ ಒಂದು 2.5 ಕೋಟಿ ರೂಪಾಯಿ ಅಷ್ಟು ನಾವು BCM ಇಲಾಖೆಗೆ ಸಮುದಾಯ ಭವನಗಳ ನಿರ್ಮಾಣ ಹಾಗೆ ಮುಂದುವರೆದ ಕಾಮಗಾರಿಗಳು ಅದನ್ನು ಪೂರ್ಣಗೊಳಿಸಲಿಕ್ಕೆ ಅನುದಾನವನ್ನು ಕೂಡ ಮೀಸಲಿಟ್ಟಿದ್ದೇವೆ. ಅದರಲ್ಲಿ 24 ಮನೆ ತೆಲುಗು ಶೆಟ್ಟರ ಸಮುದಾಯ ಭವನ ಏನಿದೆ ಅದು ಮುಂದುವರೆದ ಕಾಮಗಾರಿಗೆ ಸುಮಾರು 5 ಲಕ್ಷ ರೂಪಾಯಿನ ನೀಡಿದ್ದೇವೆ. ಅಲ್ಲೂ ಕೂಡ ಇವತ್ತು ನಾವು ವೀಕ್ಷಣೆಯನ್ನು ಅಲ್ಲಿ ಮಾಡ್ತೇವೆ. ಸೊ ಇದಿಷ್ಟು ಹುಲ್ಲಹಳ್ಳಿಗೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಇವತ್ತು ನಾವು ನೀಡಿರುವಂತಹ ಒಂದು ಅನುದಾನ ಹಾಗೆ ಚಾಲನೆಗಳು. ಅದನ್ನು ಮುಂದುವರೆದಂತೆ ತಮಗೆ ಈಗಾಗಲೇ TP ಬಂದಿದೆ. ಇನ್ನು ಮಾದಾಪುರದಲ್ಲಿ ಅಂಗನವಾಡಿ ಒಂದು ಉದ್ಘಾಟನೆ ಇದೆ. ಆ ನಂತರ ನಮ್ಮ ನಾಳೆ ದಿವಸ ಕೂಡ ಹಲವಾರು ಪೂಜೆಗಳಿದೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಪೂಜೆಗಳಿದೆ. ನಿರಂತರವಾಗಿ ಈ ಕಾರ್ಯಕ್ರಮಗಳು ನಡೀತಾ ಹೋಗ್ತದೆ. ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಮನವಿಯನ್ನು ಮಾಡಿಕೊಂಡು ಈ ರಸ್ತೆ ಕಾಮಗಾರಿ ಅತಿ ಬೇಗ ಬೇಗ ಮುಗಿಲಿ ಅಂತ ನಮ್ಮ ಲ್ಯಾಂಡ್ ಲಾರ್ಡ್ನವರು ಕೂಡ ನಾನು ಆಗಲೇ ಹೇಳಿದ್ದೇನೆ. ಬೇಗ ಕೆಲಸ ಮಾಡಿ ಮುಗಿಸ್ಕೊಡ್ತಾರೆ. ತಾವೆಲ್ಲರೂ ಕೂಡ ಅನುಕೂಲವನ್ನು ಪಡ್ಕೊಳ್ಳಿ ಅಂತ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತಾ, ಇನ್ನೂ 10 ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಮ್ಮ ತಂದೆಯವರು ಶರ್ವಾನಂದವರು ಅವರು ಕೂಡ ಇದೇ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಮಾತಾಡಲಿಕ್ಕೆ ಧನ್ಯವಾದ.